ಕಥೆಯ ಹೆಸರು ರಾಜನ ಮಾತು ಗಂಗಪ್ಪನ ಹೆಮ್ಮೆ. ಒಂದೂರಿನ ಬದಿಯಲ್ಲಿ ಹೊಳೆದ ಮನೆ, ಗೋಡೆ ಮಣ್ಣಿನ, ದಾರಿಯ ಪಕ್ಕದಲ್ಲಿ ಎರಡು ಮರಗಳು ನಿಲ್ಲಿದಂತೆ. ಅವುಗಳ ನೆರಳಲ್ಲಿ ತಾತ ಗಂಗಪ್ಪನ ಚಿಕ್ಕದಾದ ತರಕಾರಿ ಅಂಗಡಿ. ಬೆಳಗ್ಗೆ 4 ಗಂಟೆಗೆ ಎದ್ದು ಮಾರುಕಟ್ಟೆಗೆ ಹೋಗಿ ಹಣ್ಣು ತರಕಾರಿ ತಂದ ತಕ್ಷಣ ಅಂಗಡಿಯ ಮುಂದೆ ತಟ್ಟೆ ಹಾಸಿ, ಯೋಗಗಲೆ ಜೋಡಿಸಿ ಇಡೋವನು ಗಂಗಪ್ಪ. ಒಂದೂರಿನ ಬದಿಯಲ್ಲಿ ಹೊಳೆದ ಮನೆ, ಗೋಡೆ ಮಣ್ಣಿನ, ದಾರಿಯ ಪಕ್ಕದಲ್ಲಿ ಎರಡು ಮರಗಳು ನಿಲ್ಲಿದಂತೆ. ಅವುಗಳ ನೆರಳಲ್ಲಿ ತಾತ ಗಂಗಪ್ಪನ ಚಿಕ್ಕದಾದ ತರಕಾರಿ ಅಂಗಡಿ. ಬೆಳಗ್ಗೆ 4 ಗಂಟೆಗೆ ಎದ್ದು ಮಾರುಕಟ್ಟೆಗೆ ಹೋಗಿ ಹಣ್ಣು ತರಕಾರಿ ತಂದ ತಕ್ಷಣ ಅಂಗಡಿಯ ಮುಂದೆ ತಟ್ಟೆ ಹಾಸಿ, ಯೋಗಗಲೆ ಜೋಡಿಸಿ ಇಡೋವನು ಗಂಗಪ್ಪ. ಅವನಿಗೆ ಇಬ್ಬರು ಹೆಣ್ಣು ಮಕ್ಕಳು. ದೊಡ್ಡ ಮಗಳ ಹೆಸರು ಲಕ್ಷ್ಮಿ, ಚಿಕ್ಕದವಳ ಹೆಸರು ಗೌರಿ. ತಾತನ ಆಸೆ ಹಿಂದೆಂದಿಗೆ ಎದ್ದು ಮಕ್ಕಳನ್ನು ಓದಿಸಿ ತಮ್ಮ ಜೀವನ ಉತ್ತಮವಾಗಬೇಕು ಅಂದ್ರೇನು ದುಡಿದು ದುಡಿದು ಹಡಬಡನೆ ಸಾಗುತ್ತಿದ್ದ. ಆಗಾಗ ಊರಿನ ಹತ್ತಿರದ ಅರಮನೆ ಮಾರ್ಗದಿಂದ ಚೌಕಿಗೆ ಹೆಜ್ಜೆ ಹಾಕುವವನು ರಾಮಚಂದ್ರ ದೇವತ್ ಊರಿನ ರಾಜ. ಪ್ರಜೆಗಳ ಜೀವನ ನೋಡೋಕೆ, ಅವರ ಸಮಸ್ಯೆ ಕೇಳೋಕೆ, ಸಾರ್ವಜನಿಕ ಸ್ಥಳಗಳಲ್ಲಿ ತಪ್ಪು ನಡೆಯುತ್ತಾ ಇದೆ ಎಂಬುದನ್ನು ಗಮನಿಸೋಕೆ ಬಹಳ ಸದಾ ಚಿಂತಿಸೋವ ರಾಜ. ಅವನಿಗೆ ಪ್ರಜೆಗಳನ್ನೇ ದೇವರಂತೆ ಕಾಣೋ ಭಾವನೆ. ಒಂದು ದಿನ ಲಕ್ಷ್ಮಿಗೆ ಉತ್ತಮ ಶಿಕ್ಷಣ ಪಡೆದ ಯುವಕನಿಂದ ಮದುವೆ ಪ್ರಸ್ತಾಪ ಬಂತು. ಗಂಗಪ್ಪ ಹೆಮ್ಮೆಪಟ್ಟು ಸ್ನೇಹಿತರಿಗೆ ಬಗೆಹರಿದು ಬಿಟ್ಟ. ಆದರೆ ಅವರು ಕೇಳಿದ ಮಾತು ತಾತನ ಮನಸ್ಸು ನಡುಗಿಸಿತು. ನಿಮ್ಮ ಮಗಳು ಚೆನ್ನಾಗಿದ್ದಾಳೆ, ಓದಿದ್ದಾಳೆ. ಆದರೆ ನಮ್ಗೆ 1 ಲಕ್ಷ ರೂಪಾಯಿ ಮೇರು ಕೊಟ್ಟರೆ ಮಾತ್ರ ನಾವು ಈ ಮದುವೆ ಮಾಡಿಕೊಳ್ಳುತ್ತೇವೆ. ಬಡತನದಲ್ಲಿದ್ದ ಗಂಗಪ್ಪನಿಗೆ ಇಷ್ಟು ದೊಡ್ಡ ಮೊತ್ತವೇ ಅಸಾಧ್ಯ. ಕಣ್ಣಲ್ಲಿ ನೀರು, ಮನಸ್ಸಲ್ಲಿ ಭಯ, ಮಗುವಿನ ಭವಿಷ್ಯ ಎಡವುತ್ತಾ ಎಂಬ ಆತಂಕ. ಇಲ್ಲಿಂದ ಮುಂದೆ ಕಥೆ ತೀವ್ರ ತಿರುವು ತೆಗೆದುಕೊಳ್ಳುತ್ತದೆ. ಗಂಗಪ್ಪ ತಾನು ಹೊಂದಿದ್ದ ಜಾಸ್ತಿ ಕಾಸು ಎಣಿಸಿ ನೋಡಿದ. ಅಂಗಡಿಯಲ್ಲಿ ಉಳಿದಿದ್ದ 12,350 ರೂಪಾಯಿ ಮಾತ್ರ. ಇನ್ನುಳಿದ ಹಣ ಎಲ್ಲಿ ಇರುವುದು? ಯಾರನ್ನು ಕೇಳುವುದು? ಮನೆಯ ಚಾವಣಿ ಕೂಡ ಹಾಳಾಗಿದೆ. ಪಾನೀಲು ಬರುವಾಗ ಒಳಗೆ ತೋಯ್ತಾ ಇತ್ತು. ಹೀಗೆ ದುಃಖದ ನಡುವೆ ಗಂಗಪ್ಪನ ಕಣ್ಣು ಮಣ್ಣಲ್ಲಿ ಕೂದಿದ ಪಾಕಳಕಾಯಿಗೆ ಹೋದಷ್ಟು ದೂರ ಜೋರಾಗಿ ನೀರು ಬಿಟ್ಟು ಕಣ್ಣು ಒರೆಸಿಕೊಂಡ. ಮಕ್ಕಳ ಮುಂದೆ ಶಕ್ತಿಯ ತಾತ, ಆತ್ಮದಲ್ಲಿ ಚಿನ್ನದ ನಕ್ಕವ. ಎಷ್ಟು ಕಷ್ಟ ಬಂದರೂ ಮಕ್ಕಳು ಬಾಗದ ಹಗುರಾಗಿ ಬದುಕಬೇಕು ಅಂದ ತಾತನ ಸಂಕಲ್ಪ. ಆದರೆ ಈಗ ಈ ಹಣದ ಬೇಡಿಕೆ ಆತನ ಕನಸುಗಳ ಮೇಲೆ ಬಂಡೆ ತೂಗು ಹಾಕಿದಂತಾಗಿತ್ತು. ಅಪ್ಪ, ಎಷ್ಟು ಬೇಕಾದ್ರೂ ಕಷ್ಟಪಡ್ತೀವಿ, ನನ್ನ ಮದುವೆ ಮಾತ್ರ ನಿಲ್ಲಿಸ್ಬೇಡಿ ಅಪ್ಪ ಎಂದು ಲಕ್ಷ್ಮಿ ತನ್ನ ತಾತನ ಕೈ ಹಿಡಿದಳು. ಅದೇ ದಿನದ ಸಂಜೆ ತಾತ ಗಂಗಪ್ಪ ಹೃದಯ ಭಾರವಾಗಿ ಕುತ್ತಿಗೆಗೆ ಚೀಲ ಹಾಕಿಕೊಂಡು ಅರಮನೆಯ ಕಡೆ ಹೊರಟ.
ಅರಮನೆ ಬಾಗಿಲಲ್ಲಿ ನಿಂತ ದರ್ಬಾರಿ ಆತನನ್ನು ನೋಡಿ ಕೇಳಿದ, ತಾತನೇ, ಈ ಹೊತ್ತಿಗೆ ಇಲ್ಲಿಗೆ ಏನಪ್ಪಾ ಹೋದು? ಗಂಗಪ್ಪ ನಮ್ರವಾಗಿ ಹೇಳಿದ, ನನಗೆ ರಾಮಚಂದ್ರ ದೇವತ ಸಾಯಂ ವೇಳೆ ಪ್ರಜೆಗಳ ದರ್ಶನ ಕೊಡ್ತಾರೆ ಅಂತ ಕೇಳಿದ್ನು. ಅವರನ್ನೇ ಕಾಣಬೇಕು. ಒಡನೆಯೇ ತಾತನ ವಿನಂತಿಯನ್ನು ಅರಿತ ರಾಜ ಗಂಭೀರ ನೋಟದಲ್ಲಿ ಬರಮಾಡಿದ. ತಾತ ಗಂಗಪ್ಪ ರಾಜನ ಮುಂದೆ ನಿಂತ. ನೀನು ನನಗೆ ಹೇಳು ತಾತ, ಏನಾಯ್ತು ಎಂಬ ಮಾತುಗಳು ರಾಜನ ಬಾಯಿಂದ ಶಾಂತವಾಗಿ ಹೊರಬಂದವು. ಗಂಗಪ್ಪ ತನ್ನ ಮನವೊಂದನ್ನ ಹೇಳಿದ. ತನ್ನ ಮಗಳಿಗಾಗಿ ಹಣ ಕೇಳಿದದ್ದಲ್ಲ, ನ್ಯಾಯ ಕೇಳಿದ್ದ. ಅವನು ಮದುವೆಗೆ ಬಂದ್ರೆ ಹಣ ಕೇಳ್ತಾನೆ. ಹಣ ಇಲ್ಲದವಳು ಮದುವೆಯಾಗಬಾರದ ಸ್ವಾಮಿ ಎಂದು ನಯವಾಗಿ, ಆದರೆ ಕಣ್ಣೀರಾಗಿ ಕೇಳಿದ ಗಂಗಪ್ಪ. ರಾಜನ ಕಣ್ಣು ಕವನದಿಂದ ತುಂಬಿದವು. ಆ ಕ್ಷಣಕ್ಕೆ ರಾಜನು ಏನೂ ಹೇಳದೆ ತಾತನ ತಲೆಯ ಮೇಲೆ ಕೈಯಿಟ್ಟು ಹೇಳಿದರು, ನಿನ್ನ ಮಗಳು ನನ್ನ ಮಗಳಂತೆ. ಮದುವೆ ನಿಶ್ಚಿತವಾಗಿ ನಡೆಯುತ್ತೆ. ಆದರೆ ಹಣದ ಬೇಡಿಕೆಯ ವಿರುದ್ಧ ನಾನು ನಿಲ್ಲುತ್ತೇನೆ. ಇಂಥ ದಂಧೆ ಈ ಊರಿನಲ್ಲಿ ಇರೋದೇ ಬಾರದು. ರಾಜನು ಆ ಹುಡುಗನ ಮನೆಗೆ ಸೈನಿಕರೊಂದಿಗೆ ಹೋದ. ಎಲ್ಲರ ಮುಂದೆ ಪ್ರಶ್ನೆ ಹಾಕಿದ, ನೀವು ಆ ಹೆಣ್ಣು ಮಗುವನ್ನು ಇಷ್ಟಪಟ್ಟಿದ್ದೀರಿ. ಆದರೆ ಹಣ ಬೇಡಿದ್ರೆ ಅದು ಪ್ರೀತಿ ಅಲ್ಲ, ವ್ಯಾಪಾರ. ನಾನು ಈ ಮದುವೆಗೆ ಸಹಾಯ ಮಾಡ್ತೀನಿ. ಆದರೆ ಈ ಷರತ್ತುಗಳು ಇರಬಾರದು. ಹುಡುಗನ ಮನೆ ಆಪತ್ತು ಗತಿಯಲ್ಲಿ ಹಿಂಜರಿಯಿತು. ಹುಡುಗನು ಸ್ವತಃ ಮುಂದೆ ಬಂದು ಹೇಳಿದರು, ಮಹಾರಾಜ, ನನಗೆ ಗೊತ್ತಿರಲಿಲ್ಲ ಇಷ್ಟು ಅಮಾನವೀಯ ಷರತ್ತು ಕೇಳಲಾಗುತ್ತೆ ಅನ್ನೋದನ್ನ. ನಾನು ಈ ಮದುವೆಗೆ ಸದಾ ಸಿದ್ಧ. ರಾಜನು ತಕ್ಷಣವೇ ಗಂಗಪ್ಪನ ಮನೆಯವರೆಗೂ ಹೋಗಿ ಲಕ್ಷ್ಮಿಯನ್ನು ನುಡಿಯಿತು, ನೀನು ಈ ಊರಿನ ಹೆಮ್ಮೆ. ನೀನು ಹೆಣ್ಣು ಮಗು ಅಂದ್ರೆ ಮಂಕುತಿಮ್ಮನ ಮಡಿಲಲ್ಲಿರುವ ಧರ್ಮದ ಹೆಣ್ಣು. ನಿನ್ನ ಮದುವೆ ರಾಜ ಪ್ರಾಯವಾಗಿ ನಡೆಯಿತು ಮತ್ತು ಇದು ಈ ಊರಿನಲ್ಲಿನ ಪ್ರೀತಿಯ ವಿಜಯ.
ಗಂಗಪ್ಪ ತಾತ ನಿಶಬ್ದ. ಆತನ ಕಣ್ಣು ತುಂಬಿ ನಿಂತಿದ್ದರೂ ಬಾಯಿ ಮಾತು ಬಿಡಲಿಲ್ಲ. ಹೃದಯದಲ್ಲಿನ ಸಂತೋಷ ಮಾತ್ರವೇ ತಟ್ಟೆಗೆ ಬಿದ್ದ ನೆಲದ ಹಣ್ಣಿನಂತೆ ಸದ್ದು ಮಾಡಿತು. ಮದುವೆಗಾಗಿ ಊರಿನ ಎಲ್ಲರೂ ಕೈ ಜೋಡಿಸಿದರು. ಅಂಗಡಿಗಾರರು, ನಾಯಕರು, ವೃತ್ತಿಹೃದಯಿಗಳೆಲ್ಲ ಎದೆ ಮುಡಿದು ನೆರವಿಗೆ ಬಂದರು. ಮದುವೆ ಆಡುವ ಮನೆ ಹೂಗಳಿಂದ ಅಲಂಕೃತಗೊಂಡಿತು. ರಾಜನು ತನ್ನ ಅರಮನೆಯಿಂದ ವಿಶೇಷ ಸೀರೆ, ಬಂಗಾರದ ನಾಣ್ಯ ಮತ್ತು ಉಡುಗೊರೆಗಳನ್ನು ಕಳಿಸಿದರು. ಮದುವೆಯ ದಿನ ತರುವಾತ ಮುಂಗಡದಿಂದಲೇ ಊರಿನಲ್ಲಿ ಹಬ್ಬದ ವಾತಾವರಣ.
ಗಂಗಪ್ಪನ ಮನೆಯನ್ನು ತೋರಿಸಿಕೊಂಡರೆ ಮನೆ ಅಲ್ಲ, ದೇವಾಲಯದಂತೆ ಕಂಡಿತು. ಗೊಂಬೆಗಳಂತೆ ಅಲಂಕೃತವಾದ ಲಕ್ಷ್ಮೀ ನಗೆಯೊಂದಿಗೆ ತಾತನ ಕೈ ಹಿಡಿದು ಬಂದು ನಿಂತಳು. ಆ ಹೊತ್ತಿಗೆ ಗಂಗಪ್ಪನ ಎದೆ ತೂಗಿದಂತೆ, ಇವಳು ನನ್ನ ಹೃದಯದ ರತ್ನ, ಇವಳನ್ನು ನಾನು ಇಂದು ಸಮಾಜಕ್ಕೆ ಕೊಡುವೆ. ರಾಜನು ಸ್ವತಃ ಮದುವೆಗೆ ಆಗಮಿಸಿ ಕಣ್ತುಂಬಿ ನೋಡಿದ. ಜನರ ಮುಂದೆ ನಿಂತು ಹೇಳಿದರು, ಇವತ್ತು ಈ ಊರಿನಲ್ಲಿ ಹೊಸ ಧರ್ಮದ ಬಿತ್ತನೆ. ಈ ಮದುವೆ ಒಂದು ಸಂದೇಶ, ಹೆಣ್ಣು ಮಕ್ಕಳಿಗೆ ಬೆಲೆ ಹಣದಲ್ಲಲ್ಲ, ಅವರು ಬುದ್ಧಿಯಲ್ಲಿ, ಮಾನವೀಯತೆಯಲ್ಲಿ ಬಂಗಾರಕ್ಕಿಂತ ಹೆಚ್ಚಿನವರು. ಮದುವೆ ಭವ್ಯವಾಗಿ ನಡೆದು ಊರಿನ ಜನರು ಹೃದಯದಿಂದ ಹರ್ಷಿಸಿದ್ರು. ಗಂಗಪ್ಪನ ಕಣ್ಣು ಕಣ್ಮರೆಯಾದರೂ ಆತನ ಹೃದಯ ಕಂಗಳಿದ್ದಂತೆ ಪ್ರತಿಕ್ಷಣಕ್ಕೂ ಆಶೀರ್ವದಿಸುತ್ತಿತ್ತು. ಮದುವೆಯ ನಂತರ ರಾಮಚಂದ್ರ ದೇವ ಹೊಸ ಮರುಹುಡುಕಾಟ ಆರಂಭಿಸಿದ. ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ, ದ್ರೌಪದಿ ಯೋಜನೆ, ಬಡ ಕುಟುಂಬದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸಹಾಯಧನ ಎಂಬ ರಾಜ್ಯ ಯೋಜನೆ ಜಾರಿಗೆ ತಂದ. ಗಂಗಪ್ಪನ ಅನುಭವವೇ ರಾಜನಿಗೆ ಹೊಸ ದಿಕ್ಕು ತೋರಿಸಿತು. ಗಂಗಪ್ಪನು ಇನ್ನೂ ತನ್ನ ಅಂಗಡಿಯಲ್ಲಿ ಮಾತ್ರವಲ್ಲ, ಶಾಲೆಗಳಲ್ಲಿ ಹೋಗಿ ಮಕ್ಕಳಿಗೆ ಮಾತನಾಡುವವನು ಆಯ್ತ. ನಾನು ಓದಿಲ್ಲ, ಆದರೆ ನನ್ನ ಮಕ್ಕಳನ್ನು ಓದಿಸಿದ್ದೆ. ಈ ಗುರಿ ನಿಮ್ಮದೂ ಆಗಬೇಕು ಎಂದನು. ಮುಂದೆ ಈಗ ಕತೆ ಒಂದು ತೃಪ್ತಿಕರ ತಿರುವು ತಗೊಂಡಿದೆ. ಆದರೆ ಇನ್ನು ಮುಂದೆ ಇಡೀ ಊರಿನಲ್ಲಿ ಜನರಲ್ಲಿ ಬದಲಾವಣೆ ಹೇಗೆ ಬರುತ್ತದೆ? ಗಂಗಪ್ಪನ ಚಿಕ್ಕ ಮಗಳ ಕಥೆಯೇನು? ರಾಜನ ಮುಂದಿನ ಯೋಜನೆಗಳು? ಬೇರೆ ಪಾತ್ರಗಳ ಬಾಳಲ್ಲಿ ಯಾವ ತಿರುವುಗಳು ಬರುತ್ತವೆ? ಮೆಟ್ಟಿಲು ಏರಿದ ತಕ್ಷಣ ಕೆಳಗಿನ ಹಂತಗಳನ್ನ ನೋಡುವಂಥದೇ ಜೀವನ. ಗಂಗಪ್ಪನ ಹಿರಿಯ ಮಗಳು ಲಕ್ಷ್ಮಿಯ ಮದುವೆ ಖುಷಿಯಿಂದ ಮುಗಿದ ಮೇಲೆ ಇನ್ನೂ ತಾತನ ದೃಷ್ಟಿ ಚಿಕ್ಕ ಮಗಳು ಗೌರಿಯ ಮೇಲೆ ಬಿದ್ದಿತು. ಗೌರಿ ಒಬ್ಬ ವಿಚಿತ್ರ ಹುಡುಗಿ. ಹೊಳೆ ಹತ್ತಿರ ಕುಳಿತೇ ಪುಸ್ತಕ ಓದುತ್ತಾಳೆ. ಆಗಾಗ ಬರೆದ ಚಿಟ್ಪಾತ್ರೆಗಳು ಮನೆಗೆ ತಂದು ತಾತನ ಕೈಗೆ ಕೊಡುತ್ತಾಳೆ. ತಾತ, ನಾನು ಶಿಕ್ಷಕಿಯಾಗಬೇಕೆ? ನನ್ನ ಕಂಬದ ಹತ್ತಿರದ ಗವರ್ನ್ಮೆಂಟ್ ಸ್ಕೂಲ್ನಲ್ಲಿ ಕಲಿಯೋಕೆ ನನ್ನ ಆಸೆ. ತಾತನ ಕಣ್ಣು ಪುನಃ ಕಲಕಿ ಬಂತು. ನೀನು ನನ್ನ ಕನಸಿನ ಮುಂದಿನ ಭಾಗ ಗೌರಿ. ನಿನ್ನ ಕನಸು ನನಸು ಮಾಡೋಕೆ ತಾತ ಏನು ಬೇಕಾದ್ರೂ ಮಾಡ್ತಾನೆ. ಗೌರಿ ಶಿಕ್ಷಕಿ ತರಬೇತಿ ಕೋರ್ಸ್ಗೆ ಆಯ್ಕೆಯಾದ ಸುದ್ದಿ ಮನೆಗೆ ಬಂದಾಗ ಸಂಸಾರದಲ್ಲಿ ಇನ್ನೊಂದು ಹಬ್ಬವೇ ಶುರುವಾಯಿತು. ಆದರೆ ಕೋರ್ಸ್ ಫೀಲು, ಪುಸ್ತಕ, ಹಾಸ್ಟೆಲ್ ಖರ್ಚು ಎಲ್ಲವೂ ಸೇರಿ ಒಟ್ಟು 35,000 ರೂಪಾಯಿ ಬೇಕಾಯಿತು. ganagappa ಅಂಗಡಿಯಲ್ಲಿ ಕೂತು ಕೂತೆ ಹಣದ ಲೆಕ್ಕವಾಡುತ್ತಿದ್ದ. ಅಷ್ಟು ಹಣ ಇತ್ತೀಚೆಗೆ ಮದುವೆಗೆ ಖರ್ಚಾಗಿ ಹೋಗಿತ್ತು. ಇದೀಗ ಆಗದಂತಾಯಿತು. ಆಗ ಊರಿನಲ್ಲಿ ಆತನ ಮಾತು ಕೇಳೋ ರಾಜನ ಮೊರೆ ಹೋದ. ಆದರೆ ಈ ಬಾರಿ ganagappa ಎತ್ತಿ ಹೇಳಲಿಲ್ಲ. ಅವನು ಬರೆದ ಒಂದು ಪತ್ರವನ್ನು ಅರಮನೆಗೆ ಕಳಿಸಿದ. ಸ್ವಾಮಿ, ನಾನು ನನ್ನ ಜೀವನದಲ್ಲಿ ದೊಡ್ಡದು ಯಾವುದಾದ್ರೂ ಸಾಧಿಸಿದ್ದರೆ ಅದು ನನ್ನ ಹೆಣ್ಣುಮಕ್ಕಳನ್ನು ಓದಿಸಿದ್ದರಿಂದಲೇ. ಈಗ ನನ್ನ ದ್ವಿತೀಯ ಕನಸು, ಗೌರಿ ಶಿಕ್ಷಕಿ ಆಗಬೇಕೆಂದು ಹಂಬಲಿಸುತ್ತಾಳೆ. ನನಗಿನ್ನೂ ಕೇಳೋ ಧೈರ್ಯವಿಲ್ಲ, ಆದರೆ ನಿಜವಾಗಿ ಅದು ಈ ಸಮಾಜಕ್ಕೆ ಬೇಕಾದ ಬೆಳಕು. ರಾಜನು ಗಂಗಪ್ಪನ ಪತ್ರ ಓದಿ ಸಂತೋಷದಿಂದ ನಕ್ಕ. ಇವನ ಮನಸ್ಸು ಅಷ್ಟು ತೀವ್ರವಾದ್ರೂ ಇಷ್ಟು ಶುದ್ಧ, ಇವನ ಕನಸು ಈ ಊರಿನ ಬೆಳವಣಿಗೆ. ಅವನ ತಕ್ಷಣದ ಆದೇಶ, ಗೌರಿ ಹಾಸ್ಟೆಲ್, ಕೋರ್ಸ್ ಫೀ ಎಲ್ಲಾ ರಾಜ್ಯ ವೆಚ್ಚದಿಂದ. ಆ ಊರಿನಲ್ಲಿ ಹೆಣ್ಣು ಮಕ್ಕಳಿಗೆ ಗಂಗಾದರ್ಶನ ಯೋಜನೆ ಎಂಬ ಉಚಿತ ಶಿಕ್ಷಣ ಯೋಜನೆ ಆರಂಭ.
ಗೌರಿ ಈಗ ತಾತನಂತೆ, ರಾಜನಂತೆ ಸಮಾಜ ಸೇವೆಗಿಂತ ದೊಡ್ಡ ಗುರಿಯೆಂದಿಲ್ಲ ಎನ್ನುವ ಹುಡುಗಿ ಆಗಿ ಬೆಳೆಯುತ್ತಾಳೆ. ಗಂಗಪ್ಪ ತನ್ನ ಅಂಗಡಿಯಲ್ಲಿ ಕೂತು ಒಂದು ದಿನ ಕನಸಲ್ಲಿ ತಾನೇ ರಾಜನಂತೆ ಕಾಣುತ್ತಾನೆ. ಎದೆ ಮುಂದೆ ಕೈ ಹಾಕಿ ಊರಿನ ಮಕ್ಕಳು ಓದುವ ಶಾಲೆಯೊಂದರ ಮುಂದೆ ನಿಂತಿದ್ದಾನೆ. ಮಗುವೊಂದು ಅವನ ಬಳಿ ಬಂದು ಕೇಳುತ್ತದೆ, ತಾತ, ನಾನು ಬೆಳೆದರೆ ನಿಮಗೆ ಹೋಲ್ತೀನಾ? ಗಂಗಪ್ಪ ನಗುತ್ತಾನೆ. ನೀನು ನನಗಿಂತ ದೊಡ್ಡವಳಾಗುತ್ತೀಯೇ ಮಗ್ನಿ. ನಿನ್ನ ಕನಸು ನಿನ್ನ ಗುರಿಯನ್ನ ತೋರಿಸುತ್ತದೆ. ಇಲ್ಲಿ ಕಥೆಯ ಒಂದು ಹಂತ ಮುಗಿಯುತ್ತದೆ, ಆದರೆ ಕತೆ ಮುಗಿದಿಲ್ಲ, ಮುಂದೆ ಬರೆಯೋಣವಾ? ಗಂಗಾದರ್ಶನ ಯೋಜನೆ ಊರಿನಲ್ಲಿ ಹೇಗೆ ಫಲ ಕೊಡುತ್ತದೆ? ರಾಜನ ಮುಂದಿನ ನಿರ್ಧಾರಗಳು? ಗೌರಿ ಶಿಕ್ಷಕಿ ಆದ ಮೇಲೆ ಸಮಾಜದ ಮೇಲೆ ಏನಾದರೂ ಪರಿಣಾಮ? ಹೊಸ ತಲೆಮಾರಿಗೆ ಗಂಗಪ್ಪನ ಪ್ರಭಾವ ಹೇಗಿರುತ್ತದೆ? ಗೌರಿ ಈಗ ನಗರದ ಶಿಕ್ಷಕಿ ತರಬೇತಿ ಕಾಲೇಜಿನಲ್ಲಿ ತೀವ್ರ ಚಟುವಟಿಕೆಯಲ್ಲಿ ತೊಡಗಿದ್ದಳು. ಹೊಸ ಹೊಸ ವಿಷಯಗಳು, ಮಕ್ಕಳಿಗೆ ಪಾಠ ಹೇಳೋ ಹೊಸ ನ್ಯೂ ಮೆಥಡ್ಸ್, ತಂತ್ರಜ್ಞಾನ ಮತ್ತು ಕೃತಕ ಬುದ್ಧಿಮತ್ತೆಯ ಉಪಯೋಗ ಇವಳನ್ನು ಇನ್ನಷ್ಟು ಉತ್ಸಾಹಿ ಶಿಕ್ಷಕಿಯಾಗಿ ರೂಪಿಸುತ್ತಿದ್ದವು. ಆಕೆ ಪ್ರತಿದಿನ ರಾತ್ರಿ ತಾತನಿಗೆ ಪತ್ರ ಬರೆದಳು. ತಾತ, ನಿನ್ನ ಅಂಗಡಿಯ ಹತ್ತಿರದ ಮುದ್ದು ಮಕ್ಕಳಿಗೆ ಇನ್ನು ಮುಂದೆ ಪಾಠ ಹೇಳೋ ಸಿಹಿ ಕನಸು ನನಸು ಆಗ್ತಾ ಇದೆ. ನನ್ನ ತರಗತಿಯಲ್ಲಿ ನಾನೇ ಟಾಪ್ ಆಗಿದ್ದೀನಿ. ಎಲ್ಲೋ ನಿನ್ನ ಆಶೀರ್ವಾದದಿಂದ. ಗಂಗಪ್ಪ ಪ್ರತಿದಿನ ಆ ಪತ್ರವನ್ನ ಕೈಯಲ್ಲಿ ಹಿಡಿದು ಓದುತ್ತಿದ್ದ, ಮತ್ತೆ ಮಡಚಿ ಹಣೆಕೆಳಗೆ ಇಡುತ್ತಿದ್ದ. ಆತನ ಹೃದಯದಲ್ಲಿ ಈಗ ತುಪ್ಪ ಹೊತ್ತ ದೀಪವಿತ್ತು. ತಾನು ಹೊತ್ತಿದ್ದ 9 ದೀಪಗಳು ಇಡೀ ಊರನ್ನ ಬೆಳಗಿಸುತ್ತಿದ್ದವು. ಒಂದು ದಿನ ರಾಜ ರಾಮಚಂದ್ರ ದೇವತ್ ಗಂಗಪ್ಪನ ಅಂಗಡಿಗೆ ಬಂದ. ಅಂಗಡಿಯ ಮುಂದೆ ನಿಂತ ಹಳೆಯ ಬಣಂತಿ ಮರದ ಕೆಳಗೆ ಇಬ್ಬರೂ ಕುಳಿತರು. ತಾತ, ನೀನು ಒಂದೇ ಅಂಗಡಿಯಲ್ಲಿ ಕೂತು ಇಡೀ ಸಮಾಜವನ್ನು ಬದಲಾಯಿಸಿದ್ದೀಯೆ. ಗಂಗಪ್ಪ ನಗೆ ನಗೆ ಮಾತಿನಲ್ಲಿ ಉತ್ತರಿಸಿದ, ಸ್ವಾಮಿ, ನಾನು ಅಂಗಡಿಯಲ್ಲಿ ತರಕಾರಿ ತೂರೋವನು ಮಾತ್ರ, ಆದರೆ ನೀವು ಕೇಳಿದಿರಿ, ನಿಮ್ಮ ಹೃದಯದಲ್ಲಿ ನನ್ನ ಮಕ್ಕಳಿಗೆ ಕಾಳಜಿ ಇದೆ. ನೀವು ಬೆಳಕನ್ನ ಹರಡಿದಿರಿ. ಆ ದಿನದಿಂದ ರಾಜನು ಊರಿನ ಎಲ್ಲ ಹಿರಿಯರ ಮಾತು ಕೇಳುವ ಜನಾಂಗ ಸಮಿತಿ ಯೊಂದನ್ನು ಆರಂಭಿಸಿದ. ಗಂಗಪ್ಪನನ್ನು ಅಧ್ಯಕ್ಷನನ್ನಾಗಿ ನೇಮಿಸಿದರು. ಸಾಲು ಸಾಲಾಗಿ ತಿಂಗಳುಗಳು ಹೋದವು. ಗೌರಿ ತನ್ನ ತರಬೇತಿ ಮುಗಿಸಿ ನಿಶ್ಚಿತವಾಗಿ ಪಟ್ಟವನ್ನು ಪಡೆದು ಹಳೆ ಊರಿಗೆ ವಾಪಸ್ಸು ಬಂತು. ತಾತನ ಅಂಗಡಿಯ ಮುಂದೆ ಆಕೆಯ ತಟ್ಟೆ ಹಾಕಿ ಮಕ್ಕಳಿಗೆ ಮೊದಲ ಪಾಠ ಹೇಳಿದಳು. ಆ ಪಾಠ ಅವಮಾನವಿಲ್ಲದ ಬದುಕು ಹೇಗೆ ರೂಪಿಸಬೇಕು. ಅದನ್ನ ಕೇಳಿ ಬಡಮಕ್ಕಳು ತಲೆ ಎತ್ತಿ ನೋಡಿ, ಅಕ್ಕ, ನಾನು ಶಿಕ್ಷಕನೂ ಆಗ್ತೀನಿ. ಗಂಗಪ್ಪ ಕುರ್ಚಿಯಲ್ಲಿ ಕೂತುಕೊಂಡೇ ಅಳುತ್ತ ನಗುತ್ತಿದ್ದ. ಅವನ ಕನಸು ಬಿತ್ತಿದ ಬೀಜ ಈಗ ಹೂವಿನಂತೆ ಅರಳುತ್ತಿದ್ದ. ಗಂಗಪ್ಪನ ಹೆಸರು ಇಡೀ ಜಿಲ್ಲೆಯಾದ್ಯಂತ ಹಬ್ಬಿತ್ತು. ಹಲವು ಶಾಲೆಗಳು ಅವನ ಗೌರವಕ್ಕೆ ತನ್ನ ಶಾಲಾ ಕಟ್ಟಡಗಳಿಗೆ ಗಂಗಪ್ಪ ವಿದ್ಯಾನಿಕೇತನ ಅಂತ ಹೆಸರು ಇಟ್ಟವು. ರಾಜನು ಹೇಳಿದ, ಈ ಮಣ್ಣಿನಲ್ಲಿ ಒಬ್ಬ ತಾತ ತನ್ನ ಸಂಸಾರದ ಹೆಣ್ಣುಮಕ್ಕಳಿಗೆ ವಿದ್ಯೆ ನೀಡಿದ ಕಾರಣ ಇಡೀ ಸಮಾಜ ಬೆಳಗುತ್ತಿದೆ.
ಅವನ ಹೆಸರು ಚಿರಸ್ಥಾಯಿಯಾಗಬೇಕು. ಅದರಿಂದ ಗಂಗಪ್ಪ ಪ್ರತಿಷ್ಠಾನ ಎಂಬ ವಿದ್ಯಾಭ್ಯಾಸ ಮತ್ತು ಸ್ತ್ರೀ ಅಪ್ಲಿಫ್ಟ್ಮೆಂಟ್ ಟ್ರಸ್ಟ್ ಸ್ಥಾಪನೆಯಾಯಿತು. ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ, ತಿನ್ನುವ ಸಿದ್ಧ ಆಹಾರ, ಶಿಕ್ಷಣ ಸಹಾಯಧನ ದೊರೆಯತೊಡಗಿತು. ಒಂದು ದಿನ ಗ್ರಾಮದ ಪಕ್ಕದ ದೊಡ್ಡ ಕೈಗಾರಿಕಾ ಕಂಪನಿಯವರು ಒಂದು ಯೋಜನೆ ಪ್ರಕಟಿಸಿದರು. ಈ ಊರಿನಲ್ಲಿ ಪ್ಲಾಸ್ಟಿಕ್ ತಯಾರಿಕಾ ಯಂತ್ರಾಲಯ ನಿರ್ಮಿಸುತ್ತೇವೆ. 200 ಮಂದಿ ಕೆಲಸಕ್ಕೆ ಅವಕಾಶ. ಆದರೆ ನದಿಯ ದಡದ ಹತ್ತಿರ ಜಾಗ ಬೇಕು. ಆ ಜಾಗ ಮಕ್ಕಳ ಶಾಲೆಗೆ ಸಮೀಪ. ಅಲ್ಲದೆ ಪಕ್ಕದಲ್ಲೇ ಕುಡಿಯುವ ನೀರಿನ ಬಾವಿ. ಹೆಚ್ಚು ಉಡುಪು, ಕೆಲಸದ ಭರವಸೆ, ಸಂಬಳ ಇವುಗಳ ಲಾಲಸೆಗೆ ಕೆಲ ಗ್ರಾಮಸ್ಥರು ಒಪ್ಪಿದರು. ಆದರೆ ಗೌರಿ ತನ್ನ ತಾತ ಗಂಗಪ್ಪನೊಂದಿಗೆ ನಿಂತು ಕೇಳಿದಳು, ಇದು ಪೈಸೆಗೆ ನಮಗೆ ಬಾಳನ್ನ ಬಲಿಯಾದಂತೆ ಆಗಲ್ಲ ತಾತ. ಗಂಗಪ್ಪ ತಕ್ಷಣ ಗ್ರಾಮಸಭೆ ಕರೆದ. ಸಭೆಯಲ್ಲಿ ಗಂಭೀರವಾಗಿ ಹೇಳಿದರು, ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾದವದ್ದು ಜೀವನ. ಕೆಲಸವಿಲ್ಲದಿರುವ ಭಯಕ್ಕಿಂತ ಆರೋಗ್ಯ ಹಾಳಾದ ನಂತರದ ನೋವು ಹೆಚ್ಚು ದೊಡ್ಡದು. ನದಿ ನಮ್ಮ ಜೀವನಾಡಿ, ಶಾಲೆ ನಮ್ಮ ಭವಿಷ್ಯದ ಬೀಜ. ನಾನು ಇದಕ್ಕೆ ವಿರೋಧಿ. ರಾಜನು ಕೂಡ ಈ ವಿಷಯ ತಿಳಿದು ನದಿಯ ಪ್ರದೇಶವನ್ನು ಪರಿಸರ ಸಂರಕ್ಷಿತ ಪ್ರದೇಶ ಎಂದು ಘೋಷಿಸಿದ. ಕಂಪನಿಯ ಯೋಜನೆ ತಡೆಯಾಯಿತು. ಆದರೆ ಈ ನಿರ್ಧಾರಕ್ಕೆ ಕೆಲ ಅಧಿಕಾರಿಗಳು ಕೋಪಗೊಂಡರು. ಗಂಗಪ್ಪನ ಅಂಗಡಿಗೆ ತೆರಿಗೆ ಅಧಿಕಾರಿಗಳು ಬಂದರು. ಲೇಖಾಪತ್ರಗಳ ತಪಾಸಣೆ ಹೆಸರಿನಲ್ಲಿ ತನಿಖೆ ಆರಂಭಿಸಿದರು. ತಾತನ ಮನೆಯಲ್ಲಿ ಚಿಂತೆ ಮನೆ ಮಾಡಿತು. ಗೌರಿ ತಾತನ ಕೈ ಹಿಡಿದು ನುಡಿದಳು, ನೀವೇಕೆ ಬೇಯುತ್ತಿದ್ದೀರಿ ತಾತ? ನಾವೇನೂ ತಪ್ಪು ಮಾಡಿಲ್ಲ. ಗಂಗಪ್ಪ ನಗೆ ಮಾಡಿ ತಲೆ ತೂಗಿ ಹೇಳಿದರು, ಗೌರಿ, ನಾಡಿಗೆ ನಿಲ್ಲೋವನು ತನ್ನ ನೆರಳಿನ ಮೇಲೂ ಅನುಮಾನವಿಲ್ಲದೆ ನಿಂತಿರಬೇಕು. ತಾತ ಯಾರ ಭಯವಿಲ್ಲದೆ ಜೀವಿಸಿದ್ದ. ಅದು ಗ್ರಾಮಸ್ಥರ ಕಣ್ಣು ತೆರೆದ ಕ್ಷಣ. ಜನರು ಗಂಗಪ್ಪನ ಅಂಗಡಿಯ ಮುಂದೆ ಜಮಾಯಿಸಿದರು. ಈ ತಾತ ನಮ್ಮ ಊರಿನ ದೀಪ. ಆ ದೀಪ ಹಾರಿ ಹೋಗಬಾರದು. ಆಹ ಒರೇ ಒಂದು ತಾತನ ಬೆನ್ನಿಗೆ ನಿಂತಿತ್ತು. ಗಂಗಪ್ಪನ ಜ್ಞಾನ ಮತ್ತು ಗೌರಿಯ ನೇತೃತ್ವದಲ್ಲಿ ಊರಿನಲ್ಲಿ ಮಕ್ಕಳ ಭವಿಷ್ಯ ಸಂಕಲ್ಪ ಯೋಜನೆ ಆರಂಭವಾಯಿತು. ಪ್ರತಿ ಕುಟುಂಬದಿಂದ ಕನಿಷ್ಠ ಒಬ್ಬ ಮಗು ಕಾಲೇಜು ಹೋಗಬೇಕು. ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ವಿದ್ಯಾರ್ಥಿ ವೇತನ. ಹಿರಿಯರನ್ನು ಪಾಲಿಸುವ ಮಕ್ಕಳಿಗೆ ಆದರ್ಶ ಪಾಠಗಳು. ಇದನ್ನ ಪ್ರತಿಯಾಗಿ ಇತರ ಗ್ರಾಮಗಳು ಅನುಸರಿಸುತ್ತಾ ಹೋದವು. ಗಂಗಪ್ಪ ತರಕಾರಿ ಮಾರ್ತಾ ಮಾರ್ತಾ ಶಾಲೆ ಕಟ್ಟಿಸಿದ ನಿಜವಾದ ನಾಯಕ. ಗೌರಿ ಪಾಠಮಾಲಿಕೆಯಲ್ಲೇ ಬದುಕಿನ ಬದಲಾವಣೆ ತರುವ ಶಿಕ್ಷಕಿ. ಒಂದು ಶೀತದ ದಿನ ಗಂಗಪ್ಪ ತನ್ನ ಹಳೆಯ ಕುರ್ಚಿಯಲ್ಲಿ ಕೂತಿದ್ದ. ಅವನ ಕೈಯಲ್ಲಿ ಛಾಯಾಗ್ರಹಣವೊಂದು, ಲಕ್ಷ್ಮಿ, ಗೌರಿ ಮತ್ತು ಅವರ ಮಕ್ಕಳೊಂದಿಗೆ. ಕಣ್ಣಲ್ಲಿ ಒಂದು ಹಸಿರು ಕನಸು. ತಡರಾತ್ರಿ ಗಂಗಪ್ಪನು ನಿದ್ರೆಗೆ ಜಾರಿದ. ಆದರೆ ಈ ಬಾರಿಯ ನಿದ್ರೆ ಅಚ್ಚುಕಟ್ಟಾದ, ಶಾಶ್ವತವಾದ. ಮರುದಿನ ಬೆಳಿಗ್ಗೆ ಊರಿನಲ್ಲಿ ಸದ್ದು. ಗಂಗಪ್ಪ ತಾತ ಹೋಗಿಬಿಟ್ಟರು. ಊರಿನ ಮಕ್ಕಳು ಶಾಲೆಗೆ ಹೋಗುವ ಮುನ್ನ ಕಾಲು ಮುಟ್ಟಿದ ವ್ಯಕ್ತಿ, ಮನೆ ಮನೆಗೆ ವಿದ್ಯೆಯ ಸಂದೇಶ ತಂದ ಆತ್ಮ ಇನ್ನು ಮೇಲೆ ನೆನಪಿನಲ್ಲಿ ಬದುಕುವನು. ರಾಜನು ಆದೇಶಿಸಿದ, ಈ ಊರಿಗೆ ಹೆಸರೇ ಬದಲಾವಣೆ, ಇನ್ನು ಮುಂದೆ ಇದು ಗಂಗಾಪುರ ಎಂದು ಕರೆಯಲ್ಪಡುತ್ತದೆ. ಅಂತ್ಯ.
ಇಲ್ಲ. ಇದು ಪ್ರೇರಣೆಯ ಆರಂಭ. ಗಂಗಪ್ಪನ ಜೀವನಕ್ಕೊಂದು ಅಂತ್ಯವಾದರೂ ಅವನ ಕನಸುಗಳ ದಾರಿ ಮುಂದುವರೆದಿತು. ಗೌರಿ ಈಗ ಶಿಕ್ಷಣ ಇಲಾಖೆಯಲ್ಲೇ ಉನ್ನತ ಹುದ್ದೆಯಲ್ಲಿ. ಲಕ್ಷ್ಮಿಯ ಮಕ್ಕಳು ವೈದ್ಯಕೀಯ, ಕೃಷಿ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿದ್ದಾರೆ. ಗಂಗಪ್ಪ ಕತೆ ಹೇಳೋದು ಇಲ್ಲ, ಬದಲಾವಣೆ ಮಾಡೋದು. ಅವನ ಪಾಠ: ಕನಸುಗಳನ್ನು ಹಣದಿಂದ ಅಳೆಯಬೇಡ, ಪ್ರೀತಿಯಿಂದ ಬೆಳೆಸಿ. ನೀವು ಇನ್ನೂ ಗಂಗಪ್ಪನ ಕತೆ ಕೇಳಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಧನ್ಯವಾದಗಳು. ನಿಮ್ಮ Msrwords.